ಅದೇನು ಅರ್ಧ ಲೀಟರ್ 1 ಲೀಟರ್ ಮಾಡ್ಬೋದು.
ಇಲ್ಲ, 1 ಲೀಟರ್ ಇದೆ.
ಅಲ್ಲ, ಅರ್ಧ ಲೀಟರ್ 1 ಲೀಟರ್ ಮಾಡ್ಕೋಬೋದು ಅದನ್ನ.
ಬೆಳಗ್ಗೆ ಆಗುತ್ತೆ ಬಿಡಿ ಸಾಕು.
ಒಂದು ಓಪನ್ ಮಾಡಿ ಸಾಕು.
ಹ್ಞೂ, ಅಲ್ಲ, ಸುಮ್ಮನೆ ಫೋಟೋಗೆ.
ಫೋಟೋಗ.
ಕಳ್ಸಿರಲ್ಲ ನೆನ್ನೆ ಇಟ್ಬಿಟ್ಟು.
ಇವ್ನು ಏನು ಕೆಲಸ ಏನೂ ಮಾಡಲ್ಲ, ಇಂಥದ್ದೆಲ್ಲ ಚೆನ್ನಾಗಿ ಮಾಡ್ತಾನೆ.
ನೋಡು ಕ್ಲೀನಾಗಿ ನಿಮ್ಗೆಲ್ಲ ಕ್ಲೀನಾಗಿ ಸಿಗ್ಲಿ ಅಂತ.
ಇಲ್ಲಿ ನೋಡಿದ್ರೆ ಇಲ್ಲಿ ರೆಕಾರ್ಡ್ ಅಲ್ಲ, ಅದೇ ಏನು ನೋಡಿದೆ ಇಲ್ಲಿ ಫೋಟೋಕ್ಕೆ ಫೋಟೋಕ್ಕೆ ಅಂದಿದ್ದು.
ಅದು ಉಪ್ಪು.
ಅವ್ರ ಹತ್ರ ಇದಿತ್ತು ನೋಡಿ ಬಾಯ್, ಟಾರ್ಪಲ್ ಟಾರ್ಪಲ್ ಮೇಲೆ
ಬರೀ ಎಲ್ಪ್ ಮಾಡೋಣ, ಅಡುಗೆ ಮಾಡೋಣ, ಏನೂ ಇಲ್ಲ. ಕ್ಯಾಂಪಿಂಗ್ ಲೊಕೇಶನ್ ಮಾಡ್ತೀನಿ, ಫೋಟೋ.
ಆ ಡಬ್ಬಲ್ ಲೋ, ನಾನು ಹೆಲ್ಪೇ ಮಾಡ್ತಿರೋದು.
ಇಲ್ಲ, ಇವತ್ತು ಪೂರ್ತಿ ನಾನ್ ವೆಜ್ ಎಲ್ಲ ಕುಕ್ಕು ಸಿಕೆನೆ ಮಾಡ್ತಾರೆ.
ಲೋ, ನಾನು ಇಲ್ಲಿ ಕೂತಿರ್ತೀನಿ, ನೀವು ಕೇಳಿದೆಲ್ಲ ಬಿಸಾಕ್ತಿರ್ತೀನಿ
ಹಾಂ, ನೀನು ಬಿಸಾಕ್ತಾ ಇರ್ತೀಯ.
ನಿಮ್ಮ ಮಕ್ಕಕ್ಕೆ.
ಅವಾಗಲೇ ಆ ಬೋಟ್ ನಿಂತಿಡಲ್ಲ ಬಾರೋ ಅಂದ್ರೆ, ಬರೀ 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 ಇಲ್ಲಿ ಕಲ್ಲು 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 ಸೈಡ್ ತಳ್ತಾ ಇದ್ದೀನಿ. ಏನು ಬಂಡೆ ತಳ್ತಾವನೆ. ಓಕೆ,
ಲೋ, ಎಲ್ಪ್
ಕಡಲೆ ಬೀಜ.
ಸೊ ಲಾಸ್ಟ್ ವಿಡಿಯೋ ನೋಡಿದ್ರಲ್ಲ, ಕಾಣಿಸ್ತಾ ಇಲ್ಲ ನನ್ನ ಮುಖ, ಫಸ್ಟೇ ಕಪ್ಪಗಿದ್ದೀನಿ.
ಅಳಿಲ್ಸಲ್ಲ, ಅಳಿಲ್ಸಲ್ಲ. ಇದು
ಸೊ ಒಂದು ಕ್ಯಾಂಪಿಂಗ್ ಲೊಕೇಶನಲ್ಲಿ ನಾವು ಒಂದು ಏನು ಕ್ಯಾಂಪಿಂಗ್ ಸೆಟಪ್ ಮಾಡಿದ್ವಲ್ಲ, ಸೊ ಅಲ್ಲಿಗೆ ನೈಟುಗೆ ಫುಡ್ ಪ್ರಿಪ್ರೇಷನ್ ನಡೀತಾ ಇದೆ.
ಕಡಲೆ ಬೀಜ ತಾಳಿ ಸಿಜರು.
ಸೊ ಫುಡ್ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ ಅನ್ನೋದಕ್ಕೆ ಒಂದು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀವಿ. ನೋಡಿ, ಗಾಡಿಗಳೆಲ್ಲ ನಿಲ್ಸಿದ್ದೀವಿ.
ನೋಡಿ, ಈ ತರ ತೋರಿಸ್ತಾರ.
ಸೊ ಇಲ್ಲಿ ಒಳಗಡೆ ನೋಡಿ, ಅವರು ಏನು ಮಾಡ್ತಿದ್ದೀರಾ ಬೈ ನೀವು?
ಬಟ್ಟೆ ಹಾಕೋತಾ ಇದೀನಿ.
ಬಟ್ಟೆ ಹಾಕೋತಾ ಇದ್ದೀರಲ್ಲ, ಏನೋ ತಪಸ್ಸು ಕೂತಿದ್ದೀರಾ ಅಂದ್ಕೊಂಡೆ. ರಾತ್ರಿ ಮುಂದೆಗಡೆ ಏನೋ ಕಾಣಿಸ್ತಾ ಇದೆ ಇಲ್ಲಿಗೆ ಬೈ, ಕೆಳಗಡೆ ಅಲ್ಲಿ ಅಲ್ಲಿ ಅಲ್ಲಿ.
ಇಲ್ಲ, ಇದಾ? ಏ, ಇದ್ಯಾರ್ದು? ಇವ್ರದ್ದು ಸೀಕೆದು.
ಓ ಸೀಕೆ ಅಷ್ಟೊಂದು ಹೊಡಿತಾನ ಸೀಕೆ.
ಹ್ಞೂ.
ಓ ಸೀಕೆ ನೋಡು, ನಿಂದಂತೆ ಅದು.
ಯಾವುದು?
ತೋರ್ಸು ಬೈ, ಏನದು ಸೀಕೆ ನಿಂದಂತೆ ಅದು.
ಅಯ್ಯೋ,
ಸೂಪರ್. ಇವನ್ ನೋಡಿ, ಅಡುಗೆ ಇದು ಸೇಲ್ ಮಾಡೋ ಅಂತಾರೆ ಇಟ್ಕೊಂಡವ್ನೆ. ಇವ್ನು ಪುಟ್ರೆ ಬೇಕಾ ಸೇಲ್ ಮಾಡ್ಕೊಂಡ್ ಬರ್ತಾನೆ ಇದನ್ನ. ಸೂಪರ್.
ಏನ್ ಬೇಕು ಸೇಲು? ಇವತ್ತು ಶನಿವಾರ ಸಂತೆ.
ಹಾಂ,
ಏ ಆಕಾಶ್ ನೋಡ್ರಿ, ಚಿಕ್ಕ ಹುಡುಗ ಕಳೆದೋದ್ರೆ ಕಷ್ಟ.
ಶನಿವಾರ ಸಂತೆ ಇದು. ಪ್ಯಾಟ್ ಏನೋ ತಂದಿರೋದೆಲ್ಲ.
ಎಲ್ಲ ಅವನು. ಸೊ ಇಲ್ಲಿ ಒಂದು ಲೊಕೇಶನ್ ಕ್ಯಾಂಪಿಂಗ್ ಮಾಡ್ತಿದ್ವಿ. ನಮ್ಮ ಬಟ್ಟೆಗಳು ನೋಡಿ, ಅಲ್ಲ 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 ನೋಡಿ, ಬಟ್ಟೆ ಹಾಕ್ತಾರೆ. ಸೊ ನೋಡಿ, ನಮ್ಮ ಬಟ್ಟೆಗಳೆಲ್ಲ ಹೆಂಗೆ ಒಣಗಾಕಿ ನೀರಲ್ಲಿ ಆಟಾಡಿ. ಸೊ ಇದು ರೈಡಿಂಗ್ ಗೇರ್ಸ್ನಲ್ಲಿ ಒಣಗಾಕಿದ್ವಿ. ಬೂಟ್ಸ್ ಗೀಟ್ಸ್ ಎಲ್ಲ ಇಲ್ಲಿ. ಯಾಕಂದ್ರೆ ಹಾವು ಇರುತ್ತೆ ಅಂತ ಭಯ ಅಷ್ಟೇ. ಇದೇ ಒಳ್ಳೆ ಬಂಜಿ ಕೇಬಲ್ ಯಾವ ಥರ ಇದೆಯಲ್ಲ ಗುರು. ಸೊ ಈಗ ನೈಟು ಫುಡ್ ಪ್ರಿಪೇರ್ ಆಗುತ್ತೆ. ನಾನು ಮತ್ತು ಸಚಿನು ಇಬ್ಬರು ಹೋಗಿ ಚಿಕನ್ ತರಕ್ಕೆ ಹೋಗ್ತೀವಿ. ಇವ್ರು ಅಷ್ಟೊತ್ತಿಗೆ ಕಾಫಿ ಟೀ ಮಾಡ್ತಾ ಇರ್ತಾರೆ. ಇವತ್ತು ಕಾಫಿ ಟೀ ಮೇಡಮ್, ಕಾಫಿ ಮೇಡಮ್ ಮಾಡ್ತಾರಂತೆ. ಏನಿಲ್ಲ, ಹಾಲು ಕಾಯಿಸ್ತಾರೆ, ಇನ್ಸ್ಟೆಂಟ್ ಕಾಫಿ ಪುಡಿ ಹಾಕ್ಬಿಟ್ಟು ಕೊಡ್ತಾರೆ.
ಆಯ್ತು, ಅದನ್ನಾರು ಈ ಸೌದೆಲ್ ಮಾಡ್ಬೇಕಲ್ಲ.
ಓಹ್, ಸೌದೆ ಎಲ್ಲಿಂದ ತೊಗೊಂಬಂದ್ರಿ ಸೌದೆನಾ?
ಕಾಡು ಮೇಡಲ್ ಹೋಗಿ ಹುಡ್ಕೊಂಬಂದ್ವಿ.
ಹೌದಾ,
ಏ.
ಇಲ್ಲೇ ಐತೆ ಪಕ್ಕದಲ್ಲಿ ನೋಡಿ ಇಲ್ಲಿ.
ಇಲ್ಲಿ ಕುಡಿ, ಇಲ್ಲೆಲ್ಲ ಚಾರ್ಕೋಲ್ ನನ್ನ ಹತ್ರ.
ಸೂಪರ್. ಇವಾಗ ಇಲ್ಲಿ ಫೈರ್ ಕ್ಯಾಂಪ್ ಹಾಕ್ಕೊಂಡು. ಸೊ ನೋಡಿ, ನಮ್ಮದು ಹೆಂಗೆ ಸೆಟಪ್ ಇದೆ, ನೈಟ್ ಬಲ್ಪು ಎಲ್ಲ ಇದೆ. ಇಲ್ಲಿ ಮುಂದೆ ಏನು ಕಾಣಿಸ್ತಾ ಇದೆಯಲ್ಲ, ಇದು ಫುಲ್ಲು ರಿವರ್. ಇದು ಕಾಣಿಸ್ತಾ ಇರೋದೆಲ್ಲ ಫುಲ್ ರಿವರ್ ಅಂತೀನಿ, ಬ್ಯಾಕ್ ವಾಟ್ರು. ಸೊ ಸೂಪರ್. ನಕ್ಷತ್ರಗಳು ನೋಡಿ, ಇನ್ನೂ ಕಾಣಿಸ್ತಾ ಇಲ್ಲ. ಓಕೆ ಬೈ, ಈಗ ಕರ್ಪೂರ ಇಟ್ಬಿಟ್ಟು, ಕರ್ಪೂರ ಇಟ್ಟವ್ರೆ, ಹಚ್ತಾರೆ ಈಗ.
ಫೋನ್ ಮಾಡಿ ಹೇಳ್ತೀನಿ, ಬರ್ತಿದ್ದೀನಿ.
ಹಚ್ಬೇಕು.
ಇದಿಲ್ವಾ ಕಡ್ಡಿ?
ಇಲ್ಲ, ಅದು ಕಾಯಿಸ್ಕೋತಾರೆ ಅದರಲ್ಲಿ. ಅದು ಕಾದ್ಮೇಲೆ ಇಟ್ಕೊ. ಇನ್ನು ಬೇಕಾದ್ರೆ ಕಡ್ಡಿಗಳು ಹಾಕ್ತಾರೆ ಬೈ, ಅಲ್ಲಿ ಹಿಂದೆಗಡೆ ಐತೆ.
ಚಿಕ್ಕ ಚಿಕ್ಕ ಕಡ್ಡಿ ತಗೊಬರಲ್ವಾ?
ಸೊ ನೋಡಿ, ನಮ್ಮ ಕ್ಯಾಂಪಿಂಗ್ ಸೆಟಪ್ ಈ ಥರ ಇರುತ್ತೆ. ಒಂಥರ ರಾತ್ ಥರನೇ ಇರುತ್ತೆ. ಸ್ವಲ್ಪ ಏನೇನು ಬೇಕೋ ನೀಟಾಗಿ ತಂದಿರ್ತೀವಿ.
ಅಮ್ಮ ತರ್ಸಿತ್ತು ನಮ್ಮ ಮನೇಲಿ ಚೆನ್ನಾಗಿತ್ತು ಟೈಮಲ್ಲಿ,
ಸ್ವಲ್ಪ ಬೇಕಾಗಿರೋಕ್ಕೆ ಅಡುಗೆ ಮಾಡೋಕ್ಕೆ ಬೇಕಲ್ಲ.
ಒಳ್ಳೆ ಬರೀತದೆ.
ಸೊ ಎಲ್ಲನೂ ರಾಗಿ ಮಾಡೋಕ್ಕಾಗಲ್ಲ, ಯಾಕಂದರೆ ನಾವು ಕಾಡು ಜನ ಅಲ್ಲ ಅಲ್ವಾ, ಆ ಥರ. ಅದಕ್ಕೋಸ್ಕರ ನೋಡಿ ಹೆಂಗಿದೆ. ಅಲ್ಲಿ ಯಾರೂ ಇಲ್ಲ. ಕಟ್ಟಿಗೆಗಳ್ಗೇನು ಪ್ರಾಬ್ಲಮ್ ಇಲ್ಲ, ಎಲ್ಲ ಒಣಗಿದೆ. ಇಲ್ಲಿ ಇರೋದೆಲ್ಲ ಕಟ್ಟಿಗೆಗಳೇ.
ಓಕೆ, ಬರ್ರ ಚಿಕನ್ ತರಕೋಣ, ಯಾರು ಬರ್ತೀರಾ? ಸೊ ನಾನು ಮತ್ತು ಸಚಿನ್ ಹೋಗ್ಬಿಟ್ಟು ನೀರೆಲ್ಲ ತೊಗೊಂಬಂದು ಈಗ ಮೇಡಮ್ ಅವ್ರು ಕಾಫಿ ಮಾಡಿದರು, ಕಾಫಿ ಕುಡಿತಾ ಇದ್ದೀವಿ. ಈಗ ಅಡುಗೆ ಪ್ರಿಪ್ರೇಷನ್ ನಡೀತಾ ಇದೆ. ಇಲ್ಲಿ ನೋಡಿ, ನಮ್ಮ ಕ್ಯಾಂಪಿಂಗ್ ಕನ್ನಡಿಗದು ಡೆಡಿಕೇಶನ್ ನೋಡಿ ಹೆಂಗಿದೆ ಇಲ್ಲಿ.
ಏ ನೀನು ಇಷ್ಟನ್ನಿಲ್ವಾ ಬಾಟ್ಲಿ ತರ್ಲಿಲ್ವಾ?
ಇಲ್ಲಿ ಕ್ಯಾಮ್ರಾ ರೆಕಾರ್ಡ್ ಮಾಡ್ಕೊಂಡು, ಇದಕ್ಕೆ ಲೈಟ್ ಫೋಕಸ್ಸು, ಇದು ಮೈಕು, ಮೇಲಿರೋದೇನು ಹೇಳಿದ್ದು ಮೈಕು.
ಮೇಲೆ ಮೈಕು.
ಈಗ ಬಾರ್ಬಿಕ್ಕಿಗೆ ಕಳ್ಸಕ್ಕೆ ಇದು ಮಾಡ್ತಾರೆ. ಏನಾಯ್ತು?
ಅವನಾಗ್ಲೇ ಮಾಡಿ ಲೂಸ್ ಆಗಿದ್ದು ನೀವು.
ಇವ್ನು ನಲ್ಲಿ ತಗೊಂಡ್ಬಂದ್ಬಿಟ್ಟು ಆ ಮಾಡಿ ಮೇಡಮ್ ಬೇಗ ಇದನ್ನ ಆ ಮಾಡಿ ಮೇಡಮ್, ನೀರ್ ಬಿಡ್ತೀನಿ.
ಹಾಂ ಹಾಂ, ಏನಕ್ಕೆ ನೀರು ಬೇಕು ಅಂದಿದ್ಕ? ಆ
ಅರ್ಜೆಂಟಿಗೆ ಬಾಟ್ಲು ಕಾಣಲಿಲ್ಲ, ಕಣ್ಣಿಗೆ ಹೋಯ್ತಾರೆ ಕಣ್ಣು.
ಏನ್ ಹೇಳ
ಸೂಪರ್ ನೋಡಿ, ಫೈರ್ ಕ್ಯಾಂಪ್ ಬೇರೆ ಸ್ಟಾರ್ಟ್ ಆಯಿತು. ಸೂಪರ್ ನೋಡಿ, ಇವನು ನಮ್ಮ ಕೃಷ್ಣ ಇಲ್ಲ ಸೌದೆ ತೊಗೊಂಬರೋ ಅಂದ್ರೆ ಮರನೇ ಕಡ್ಕೊಂಬಂದ್ಬಿಟ್ಟವ್ನು ಇಲ್ಲಿ ಹೋಗ್ಬಿಟ್ಟು. ಸೂಪರ್. ಎಲ್ಲ ನೆಕ್ಸ್ಟು ಎಲ್ಲ ಕಿರ್ಚ್ತಾವ್ರೆ. ಒಳ್ಳೆ ಕ್ಯಾಂಪಿಂಗ್ ಸೆಟಪ್ಪು, ಸೂಪರ್ ಚೆನ್ನಾಗಿರುತ್ತೆ ಇದೊಂಥರ. ಈ ಥರ ಅವಾಗ ಅವಾಗ ಒಂದು 3-4 ತಿಂಗಳು ಒಂದ್ಸಲಿನೋ ಈ ಥರ ಒಳ್ಳೆ ಬ್ಯಾಕ್ ವಾಟ್ರನೋ ಇಲ್ಲಾಂದರೆ ಯಾವ್ದಾದ್ರು ಒಂದು ನೇಚರ್ ಇರೋ ಜಾಗದಲ್ಲಿ ಮಾಡೋದು ಸೂಪರಾಗಿರುತ್ತೆ.
ಎಲ್ಲಿಟ್ರಿ ಬ್ರೋ ಬಾಟ್ಲು?
ರೈಸು ಬೈ
ಸೂಪರ್
ಬ್ರೋ ಬಾಟ್ಲಲ್ಲಿ ಇಟ್ರಿ
ಏನ್ ಬಾಟ್ಲು?
ಬ್ಯಾಗ್ ಇದು ಕಾಲೇಜ್ ಬ್ಯಾಗ್ ಇದೆ.
ಆಗ್ಲೇ ಯೂಸ್ ನೀರ್ ಬಾಟ್ಲು
ನೋಡಿ, ನಮ್ಮ ಗಾಡಿಗಳೆಲ್ಲ ಅವಾಗೆ ತೋರಿಸಿದ್ವಲ್ಲ.
ನೀವು ಯೂಸ್ ಮಾಡ್ತೀರಾ?
ನಾವಿಲ್ಲಿ ನಾನ್ ವೆಜ್ ಮಾಡ್ಕೊಳ್ತಾ ಇದೀವಿ ನೋಡಿ.
ಇಲ್ಲ ಇಷ್ಟೇನಾ?
ಚಿಕನ್ ತೊಳ್ಕೊಂಬಂದ್ರು ಭಾಸ್ಕರು, ಇಲ್ಲಿ ಮ್ಯಾನೇಜ್ ಮಾಡ್ತಾರೆ.
ಕೊಡಿ ಇಲ್ಲ ಒಂಚೂರು ಕೊಡಿ ಆ ಮಸಾಲೆ
ಚೀಕೆ ನೋಡಿ, ಪನ್ನೀರ್ ಕಳಿಸ್ತವನೆ.
ನಾ ಗೊತ್ತಲ್ಲ ವೆಜ್ಜು.
ಇದೇ ಫಸ್ಟ್ ಟೈಮು
ನೋಡ್ತಿದ್ದಿಲ್ಲ. ಬೈ, ಅದು ಮಸಾಲೆ ಇಲ್ಲ ಹಾಕಿ ಒಂಚೂರು
ಪನ್ನೀರು.
ಯಾವುದು ಬೈ?
ವಾಪಸ್ ಹಾಕಿ ಅದು ಮಸಾಲೆ.
ವಾಪಸ್ ಹಾಕ್ಲಾ?
ಅವ ಆಯಿಲ್ ಹಾಕಿ ಕೊಡ್ತಾರೆ.
ಇವರು ನೋಡಿ, ಇನ್ನೊಂದು ಟೀಮು ಬರೀ ಇನ್ಶೋ ವಿಡಿಯೋ ಕಳಿಸ್ಕೊಳ್ಳೋದು, ಅಪ್ಲೋಡ್ ಮಾಡೋದು, ಸ್ಟೋರಿ ಅಪ್ಲೋಡ್ ಮಾಡೋದು, ಇದೇ ಆಯಿತು.
ಇಲ್ಲ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ.
ಹಾಂ, ಏನು?
ಅಲ್ಲ, ಚಿಲ್ಲಿ ಪೌಡರ್ ಏನ್ ಬೇಕಾದ್ರೆ ಹಾಕಿಲ್ಲ ನಾವು.
ಯಾರದು? Duke Giri.
ಹಾಂ, ಅದು ನಾನು ಅವಾಗೇ ಮಾಡಿರೋದು.
ಇಲ್ಲಿ ನೋಡಿ ಎಷ್ಟು ಹಾಕವ್ರೆ.
ಸೊ ಕ್ಯಾಂಪಿಂಗ್ಗೆ ಮಾಡಬೇಕಾದ್ರೆ ನೋಡಿ, ಒಂದು ಮರನ ನೆಟ್ಟಿ ಇವ್ ನಮ್ಮ ಕೃಷ್ಣ ಮಾಡಿರೋದು. ಈ ಥರ ಕಲ್ಲೆಲ್ಲ ಜೋಡಿಸಿ ಮರಕ್ಕೆ ಅಂದರೆ ಕಡ್ಡಿ ಕರ್ಕೊಂಬಂದು ಕಡ್ಡಿ ಕಟ್ ಮಾಡ್ಕೊಂಡು ಇದಕ್ಕೆ ಇದು ಸೋಲಾರ್, ಇದು ಸೋಲಾರ್ ಅಲ್ವನ ಇದು? ಹಾಂ, ಸೋಲಾರು ಚಾರ್ಜಿಂಗ್ ಎರಡೂ ಇದೆ ನೋಡಿ.
ಸೋಲಾರು ಇದೆ, ಚಾರ್ಜಿಂಗ್ ಇದೆ.
ಹೆಂಗಿದೆ ನೋಡಿ ಈ ಥರ ಎಲ್ಲ.
ಇನ್ನೂ ಒಂದು ಬಲ್ಬ್ ಇದೆ ಹಾಕಿಲ್ಲ,
ನಮ್ಗೇನು ಬೇಕಾಗಿಲ್ಲ, ಎಲ್ಲೂ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ, ಕರೆಂಟೇ ಬೇಕಾಗಿಲ್ಲ ನಮಗೆ, ತಲೆನೇ ಕೆಡಿಸ್ಕೊಳಂಗಿಲ್ಲ.
ಇಲ್ಲೇ ಇದ್ಬಿಡ್ತೀವಿ ಬೇಕಾದ್ರೆ. ಜಾಗ ಕೊಟ್ರೆ ಇಲ್ಲೇ ಇದ್ಬಿಡ್ತೀವಿ.
ಎಲ್ಲಿ ಬೇಕಾದ್ರೂ ನಾವು ಜೀವನ ಮಾಡ್ತೀವಿ. ಜಾಗ ಕೊಟ್ಟವ್ರಲ್ಲ,
ಅಲ್ಲ ಪರ್ಮನೆಂಟ್ ಆಗಿ ಅವಾಗ ಬಂದು ಬಂದು ಹೋಯ್ತಾ ಇರ್ತೀವಿ.
ನಮ್ಗೆ ನಮ್ಗೆ ಓ ಯಾವ್ದಿದ್ ಲೈಟು ಇಷ್ಟೊಂದು
ಹೆಂಗಿದೆ ನೋಡಿ.
ಬೇಕೇ ಬೇಕು.
ನಾನು ಏನ್ ಗೊತ್ತಾ,
ಕೈ
150 ರೂಪಾಯಿ ಲೈಟು.
15 ಪ್ರೋ.
ನಮಗೆ ವೆಜ್ ಫ್ರೆಂಡ್ಸ್ ಕಮ್ಮಿ, ಈ ಭೂಮಿ ಮೇಲೆ ವೆಜ್ ಫ್ರೆಂಡ್ಸ್ ವೆಜ್ ಅವರು ತುಂಬಾ ಕಮ್ಮಿ ಇದ್ದಾರೆ. ಈ ಒಂದು
ತುಂಬಾ ಕಮ್ಮಿ ಅಲ್ಲ, ಇರೋದೇ
ಅದಕ್ಕೋಸ್ಕರ ನಾವು
ಸಂದರ್ಭದಲ್ಲಿ
ಒಬ್ರು.
ಮಾತಾಡಕ್ಕೆ
ನಾವು ವೆಜ್ ತಿಂತೀವಿ,
ಇಬ್ರು ಇಬ್ರು ಮೇಡಮ್ ಈಗ.
ನೀವು ತಿಂತೀರಾ?
ಯಾರು?
ನಾವು ವೆಜ್
ಕೃಷ್ಣ
ಬರೀ ವೆಜ್ ತಿಂತೀಯಾ?
ಫ್ರೆಂಡ್ಸೇ. ಹಾ ಹ್ಞೂ, ಬರೀ ರೈಸ್ ತಿಂತೀನಿ ನಾನು.
ವೆಜ್ ತಿನ್ನಲ್ಲ, ಬರೀ ವೆಜ್ಜು. ಸೊ ಈ ಸಂದರ್ಭದಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ವೆಜ್ ಸ್ನೇಹಿತರೆಲ್ಲ ನಮ್ಮ ಜೊತೆ ಸೇರಬೇಕು, ತುಂಬ ಜನ ಆಗಬೇಕು, ಕ್ವಾಂಟಿಟಿ ಜಾಸ್ತಿ ಆಗಬೇಕು ವೆಜ್ಜು.
ಬೇಡಪ್ಪ ಬೇಡ, ನೀವು ನಾನ್ ವೆಜ್ ತಿನ್ರಿ, ನಮ್ದು ಕಮ್ಮಿ ಇದೆ.
ಸಂಘ
ಆಗ
ನೋಡಿ ಇಲ್ಲೆಲ್ಲ ಹೋದ್ರೂ ನಾನ್ ವೆಜ್ ಅವ್ರು ಒಬ್ಬರೇ ಇಬ್ಬರು ಅಷ್ಟೇ ಸಿಗೋದು ನಮಗೆ.
ಕಟ್ಟೋರಾ?
ನಾನ್ ವೆಜ್
ಈ ನಾನ್ ವೆಜ್ ಅವ್ರು ಹೆಂಗೆ ಅಂತಂದ್ರೆ, ಯಾವ ಒಂದು ಚಿಕ್ಕ ಹೋಟ್ಲು ಸಿಕ್ಕಿದ್ರು ಅಲ್ಲೋಗಿ ಸೇರ್ಕೊಂಡ್ಬಿಡ್ತಾರೆ.
ವೆಜ್ ಅವರು ಒಬ್ರೇ ಇಬ್ರು ಸಿಗೋದು.
ನಮ್ಮ ವೆಜ್ ಅವ್ರಿಗೆ ಏನೂ ಸಿಗೋದೇ ಇಲ್ಲ ಅಲ್ಲಿ.
ಇರಿ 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 ಇರಿ, ನಾನು ಕುತ್ಕೊಂಡ್ಬಿಡ್ತೀನಿ ಫಸ್ಟ್. ಇವ್ರ ಕತೆ ಮುಗಿಯಲ್ಲ, ಇವ್ರ ಕತೆ ಮುಗಿಯಲ್ಲ.
ನೀ ಎಂತಕ್ಕೆ
ಹಾ,
ಇದೆಯಲ್ಲ,
ಸೊ ಎಲ್ಲರೂ ಸೇರಬೇಕು ನಮ್ಮ ಸ್ನೇಹಿತರು, ನಮ್ಮ ನಾನ್ ವೆಜ್ ಸ್ನೇಹಿತರು.
ಅದು ನೀವು ಇದ್ ಮಾಡ್ಬೇಕು, ಪ್ರೋ ಮಾಡಲ್ ಹೋಗ್ಬಿಟ್ಟು ನೀವು ಇದ್ ಮಾಡ್ಬೇಕು.
ನಾನ್ ವೆಜ್ ಅವ್ರಿಗೆಲ್ಲ ಫೈಟ್ ಕೊಡ್ಬೇಕು ನಾವು. ಫೈಟ್ ಕೊಡೋಕ್ಕಾಗ್ತಾ ಇಲ್ಲ, ಬರಬೇಕು, ದಯವಿಟ್ಟು ಬನ್ನಿ. ತುಂಬ ಬೇಜಾರಾಗ್ತಾ ಇದೆ ನನಗೆ. ನಮ್ದೊಂದು ಏನಿದೆ, ಇಬ್ಬರೇ ಇರೋದು ನೋಡಿ, ಹೆಂಗಿದೀವಿ ಇಬ್ರು.
ಸಿಕೆ ಬೈ, ನಿಮ್ ಚಿಕನ್ ರೆಡಿ ಇದೆ.
ನಾನೆಲ್ಲಪ್ಪ ಚಿಕನ್ ತಿಂತೀನಿ.
ಮ್ಯಾರಿನೇಟ್.
ಏಯ್ ಥೂ,
ಅಲ್ಲಿ ಫೈರ್ ಕ್ಯಾಂಪ್ ಆಗ್ತಾಯಿದೆ ಈಗ ಅಲ್ಲೇ ಮ್ಯಾರೇಡ್.
ನೋಡಿ, ಟೇಸ್ಟ್ ನೋಡಿ, ಬೇಜಾರಾಗ್ತಾ ಇದೆ.
ಹಾಂ
ಸೊ ಬರಬೇಕು, ನಮ್ಮ ವೆಸ್ಟ್ ನೈತರೆಲ್ಲ ಬರಬೇಕು.
ನೆಕ್ ನೋಡಿ,
ವೆಸ್ಟ್ ನೈತ್ ಅವರೆಲ್ಲ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಬೇಕು.
ವಾವ್ ಸೂಪರ್.
ಇದೆಯಾ?
ತುಂಬಾ ಬೇಜಾರಾಗ್ತಾ ಇದೆ,
ಒಂಚೂರು ಖಾರ ಅಲ್ಲ ಅಲ್ಲ ಹಾಕ್ಬೇಕು, ಉಪ್ಪು ಹಾಕಿ ಒಂಚೂರು
ಖಾರ ಜಾಸ್ತಿ ಆಗಿದೆಯಾ?
ನೋಡಿ. ಇದೇ ನಮ್ಗೆ ಇವತ್ತು ಅಷ್ಟೇ
ಲೈಟಾಗಿ ಅಷ್ಟೇ.
ಇವತ್ತಿನ ನೈಟ್ ಊಟಕ್ಕೆ
ಊಟಕ್ಕೆ ಇಷ್ಟೇ. ಇದ್ರ ಜೊತೆ ಇದು ಸೈಡ್ಸು
ಇದೊಂದು ಸ್ವಲ್ಪ. ಈಗ ಭೂಮಿ ತಾಯಿಗೆ ಹಾಕಿದೀವಿ.
ಪಾಪ ಅವನ ನೋವನ್ನ ಹೇಳ್ಕೊಳ್ತಾನೆ, ಅವನ
ಏನಿಲ್ಲ.
ಭೂಮಿ ತಾಯಿಗೆ ಹೊಟ್ಟೆ ನೋವು ಆಗ್ಬಾರ್ದಂತೆ.
ಮನಸ್ಸಲ್ಲಿರೋ ಅಂತರಾಳ ನೋವನ್ನ ಹೇಳ್ಕೊಳ್ತಾ ಇದ್ದಾನೆ
ಭೂಮಿ ತಾಯಿಗೆ ಹಾಕಿದೀವಿ.
ಎಲ್ಲ
ಯಾರಿಗೆ ಹೊಟ್ಟೆ ನೋವು?
ನಿಮ್ಗೆ.
ನೋಡಿ. ಒಂದು ಟೀಮು ಪಾರೆ ತೊಳಿತು. ಯಾವಾಗಲೂ ನಾನೇ ಮಾಡ್ತಿದ್ದೆ, ಇವತ್ತು ಸ್ವಲ್ಪ ಭಾಸ್ಕರು ಫುಲ್ ಇನಿಷಿಯೇಟ್ ತೊಗೊಬಿಟ್ಟಿದ್ದಾರೆ. ಭಾಸ್ಕರ್ ಇಷ್ಟೊಂದು ಕೆಲಸ ಮಾಡ್ತವ್ರೆ, ಖುಷಿ ಆಗ್ತಿದೆ ನೋಡಿ. ಪಾತ್ರೆ ತೊಳಿತವ್ರೆ ಬ್ಯಾಕ್ ಬಿಟ್ರೆ. ಕೃಷ್ಣ ಅಂತೂ ಬಿಡಿ ನನ್ನ ಪಾರ್ಟ್ನರ್ ಅವನು, ಇವ ಯಾವುದೇ ಹೆಲ್ಪಲ್ಲೇ. ಸೊ ಇವತ್ತು ಭಾಸ್ಕರ್ ಅವರು ತೊಳಿತಾರೆ, ಸೂಪರ್.
ಇಲ್ಲ, ನಾನು ಇವರೇ ಫಸ್ಟ್ ಬಂದಿದ್ದು, ನಾನು ಫಸ್ಟ್ ಬಂದಿಲ್ಲ, ಇವರೇ ಫಸ್ಟ್ ಬಂದಿದ್ದು ಇಲ್ಲಿಗೆ ಪಾತ್ರೆ ತೊಳೆಯೋಕೆ.
ಎಲ್ಲಿಗೆ ತೊಳೆಯೋಕಾ?
ಬಂದು ಲೈಟ್ ಇರಲಿಲ್ಲ ಪಾಪ, ಲೈಟ್ ಹಾಕೋದು ಹೆಲ್ಪ್ ಆಗುತ್ತೆ ಅವ್ರಿಗೆ ಅಂದ್ಬಿಟ್ಟು ಬಂದೆ.
ಹೌದಾ? ಹಾಂ ಸೂಪರ್. ನೋಡಿ ಹೇಗಿದೆ ಲೈಫು, ಒಂಥರ ನೇಚರ್ ಜೊತೆ ಈ ಥರ ಒಂದು ಲೈಫ್ನ ಸ್ಪೆಂಡ್ ಮಾಡೋದು ತುಂಬ ಚೆನ್ನಾಗಿರ್ತದೆ ಅವಾಗವಾಗ. ಸೊ ನಮಗೆಲ್ಲ ಸಿಗುತ್ತೆ, ಎಲ್ಲಿ ಬೇಕಾದ್ರೆ ಲಕ್ಸುರಿ ಸ್ಟೇ, ಏನು ಬೇಕಾದ್ರೆ ಸಿಗುತ್ತೆ, ರೆಸಾರ್ಟ್ ಸಿಗುತ್ತೆ. ಸೊ ಈ ಥರ ನಾವೇ ಅಡುಗೆ ಮಾಡ್ಕೊಂಡು ಒಂದು ಬ್ಯಾಕ್ ವಾಟರ್ ಆಗಲಿ, ಯಾವುದೋ ಫಾರೆಸ್ಟ್ ಆಗಲಿ, ಇಲ್ಲ ನೇಚರ್. ಬಟ್ ತುಂಬ ನಮ್ಮ ಕರ್ನಾಟಕದಲ್ಲಿ ತುಂಬ ಸ್ಟ್ರಿಕ್ಟ್ ಇದೆ ಎಲ್ಲ. ಅಲ್ಲಿ ಇಲ್ಲಿ ಕ್ಯಾಂಪ್ ಹಾಕ್ಬೇಡಿ, ಇಲ್ಲಿ ಕ್ಯಾಂಪ್ ಹಾಕ್ಬೇಡಿ ಅಂತ ತುಂಬ ಸ್ಟ್ರಿಕ್ಟ್ ಇದೆ. ಬಟ್ ಅದು ಏನಕ್ಕೆ ಸ್ಟ್ರಿಕ್ಟ್ ಮಾಡಿದ್ದಾರೆ ಅಂದರೆ, ಯಾರೋ ಹೋಗಿ ಏನೋ ಮಾಡಿ ಏನೋ ಪ್ರಾಬ್ಲಮ್ ಆಗಿ, ಇಲ್ಲ ಯಾರಾದರೂ ಗಲಾಟೆಗಳು ಮಾಡ್ಕೊಂಡು ಸತ್ತೋಗಿ, ಇಲ್ಲಾಂದರೆ ಅಲ್ಲಿ ಹೋಗಿ ಗಲೀಜು ಮಾಡಿ ಮಾಡ್ತಾರೆ. ಬಟ್ ನಮ್ಮಂಥವ್ರಿಗೆ ನೇಚರ್ಗೆ ಇಷ್ಟ ಇರೋ ಈ ಥರ ಕ್ಯಾಂಪ್ ಮಾಡಬೇಕು. ನೋಡಿ ಇದೆಲ್ಲ ಮಾಡಿದ್ದೀವಿ, ಇದನ್ನೆಲ್ಲ ನೋಡಿ ಬೆಳಿಗ್ಗೆನೇ ನೋಡಿ ಬೇಕಾದ್ರೆ ನೆಕ್ಸ್ಟ್ ವೀಡಿಯೋನ ನಮ್ದು ಈ ಜಾಗ ಹೆಂಗಿದೆ ಅದನ್ನು ತೋರಿಸ್ತೀವಿ. ಸೊ ಇನ್ನೂ ಏನಾದ್ರು ಯಾರೋ ಗಲೀಜು ಮಾಡಿದ್ರೆ ಅವ್ರ ಬಾಟ್ಲುಗಳು ಎತ್ಕೊಂಡು ಹೋಗ್ತೀವಿ, ವಾಟರ್ ಬಾಟ್ಲಾಗಲಿ ಏನಾದರೂ ಆಗಲಿ, ಆ ಥರ ನಾವು ಇರ್ತೀವಿ. ಬಟ್ ನಮ್ಮಂಥವ್ರಿಗೆ ಆ ಥರ ಆಪ್ಷನ್ಸ್ ಇಲ್ಲ. ಇವತ್ತು ಹಾಕ್ತೀವಿ ವಿಡಿಯೋನ, ನಾಳೆ ದಿವಸ ಫೋನ್ ಮಾಡಿ ನೀವು ಯಾಕೆ ಇಲ್ಲಿ ಹೋಗಿದ್ರಿ, ಇಲ್ಲೇ ಹಾಕಿದ್ರಿ. ಸೊ ಈ ಥರ ಒಂದು ಟಾರ್ಚರ್ಗಳನ್ನ ಮೆಸೇಜ್ಗಳು ಕೊಟ್ಟು ಹಿಂಸೆ ಕೊಡ್ತಾರೆ. ಬಟ್ ಆದರೂ ನಾವು ಕೇರ್ ಮಾಡಲ್ಲ ಅಂಥವ್ರಿಗೆಲ್ಲ, ನಾವು ಮಾಡೋದು ಮಾಡ್ತಾನೆ ಇರ್ತೀವಿ. ಏನು ಮಾಡೋದು, ನಮಗಿಷ್ಟ ಪ್ರಕೃತಿ ಅನ್ನೋದು ಏನು ಹೇಳಿ, ಎಲ್ಲರಿಗೂ ಸಿಗಬೇಕಾಗಿರೋಂಥ ಒಂದು ಜಾಗ ಅದು. ಸೊ ಆ ಜಾಗನ ಹೆಂಗೆ ಯೂಸ್ ಮಾಡ್ಕೋಬೇಕು ಆ ಥರ ಮಾಡ್ಕೊಂಡ್ರೆ ಏನೂ ಆಗಲ್ಲ. ಸೊ ಬಟ್ ಇದರಲ್ಲೆಲ್ಲ ಒಂಥರ ಏನೋ ಒಂದು ಖುಷಿ ಸಿಗುತ್ತೆ. ಈಗ ಹೆಂಗೆ ನೀವು ಫ್ಯಾಮಿಲಿ ಜೊತೆ ಎಲ್ಲ ಹೋಗಿ ಸ್ಪೆಂಡ್ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಇವಾಗ ಅನ್ಕೋಬೋದು, ನೋಡಪ್ಪ ಇಷ್ಟೆಲ್ಲ ಪ್ಲಾಸ್ಟಿಕ್ಕು ಇಷ್ಟೆಲ್ಲ ಅಂತೀರ, ಇದೇ ಇಲ್ಲ ಅಂತ ಹೇಳಲ್ಲ. ಬಟ್ ಇದನ್ನು ನಾವು ಕ್ಲೀನ್ ಮಾಡ್ಬಿಟ್ಟು ಹೋಗ್ತೀವಿ. ನಾವೇನು ವಸ್ತುಗಳು ತಿಂದಿದ್ದೀವೋ ಆಗಲಿ, ನಾವು ಯೂಸ್ ಮಾಡಿರೋ ಒಂದು ವಸ್ತುಗಳನ್ನ ಇದು ಮಾಡ್ಬಿಟ್ಟು ಹೋಗ್ತೀವಿ. ಸೊ
ಬೆಳಿಗ್ಗೆ ಗಿಡನೇ ಇರಲ್ಲ.
ಒಂದು ಲೆವೆಲ್ಗೆ ಒಂದು ಇದು ಪನ್ನೀರು. ಇಲ್ಲಿ ಚಿಕನ್ ಎಲ್ಲಿ ಇನ್ನೂ ಮಾಡಿಲ್ವಾ?
ಇಲ್ಲಿದೆ, ಇನ್ನು ಇಲ್ಲ.
ನೋಡಿ ಇಲ್ಲೇ ಸೌದಲ್ಲೇ ಮಾಡ್ಕೊಂಡು ತಿಂತಾಯಿದ್ದೀವಿ, ಒಳ್ಳೆ ಮ್ಯೂಸಿಕ್ ಹಾಕೊಂಡು. ಸೊ ಒಂಥರ ಪೀಸೇ ಬೇರೆ. ಬಂದ್ರು ಊರು ಸ್ಟಾರ್ ಗ್ರೇಸಿಂಗ್ ಮಾಡ್ಕೊಂಡು ಇವರು. ಸೊ ಫುಡ್ಡೆಲ್ಲ ಪ್ರಿಪೇರ್ ಮಾಡ್ಕೊಂಡು ಊಟ ಎಲ್ಲ ಮಾಡಿ, ಸೊ ನಾವು ಊಟ ಏನು ಮಾಡಿದ್ದೀವೋ ಅದನ್ನೆಲ್ಲ ಕ್ಲೀನ್ ಮಾಡಿ, ಸೊ ಈಗ ಪ್ಯಾಕಿಂಗ್ ಮಾಡಿದ್ದೀವಿ. ಬಟ್ ಬೆಳಗ್ಗೆ ಇದನ್ನು ಇದು ಮಾಡ್ಕೋತೀವಿ. ಬಾಯ್ಸ್ ಎಲ್ಲ ಕೂತಿದ್ದಾರೆ. ಹೇಗಿದೆ ಬಾಯ್ಸ್ ಫೈರ್ ಕ್ಯಾಂಪ್? ಟೈಮ್ ಎಷ್ಟು? ಟೈಮ್ ವಾಚಿಲ್ಲ. ಹಾಂ.
2 ಗಂಟೆ 11 ನಿಮಿಷ.
12 ಗಂಟೆ. ಹಿಂದೆಗಡೆ ನೋಡಿ, ಬ್ಯಾಕ್ ವಾಟರ್ ವೇವ್ಸ್ ಹೆಂಗೆ ಬರ್ತಾ ಇದೆ. ಆ ಕಡೆ ಮೂನ್ ನೋಡಿ, ಈ ಕಡೆ ನೋಡಿ.
ಕಲ್ಕಿಯವರಲ್ಲಿ
ಮಾ ಪಾಚಿ.
ಏನೋ ಕಾಣಿಸುತ್ತಾ ಇಲ್ಲ, ಝೂಮ್ ಹಾಕೋರು ಏನೂ ಕಾಣಿಸಲ್ಲ. ಅಲ್ಲಿ ವಿಂಡ್ ಮಿಲ್ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಕಾಣಿಸ್ತಿಲ್ಲ ವಿಂಡ್ ಮಿಲ್, ಎಲ್ಲಿ ಕಾಣಿಸ್ತಲ್ಲ.
ಕಾಣಿಸ್ತಾ ಇದೆಯಲ್ಲ ಅಲ್ಲಿ.
ನನಗೆ ಕಾಣಿಸ್ತಾ ಇಲ್ಲ, ಕ್ಯಾಮ್ರಾ ಕಾಣಿಸ್ತಿಲ್ಲ.
ಕತ್ಲೆ ಇದೆ ಅಷ್ಟೇ.
ವಿಂಡ್ ಮಿಲ್ ಕ್ಯಾಮ್ರಾ ಕಾಣಿಸ್ತಿದೆ.
ಅಲ್ಲ, ಕತ್ಲೆ ಇದೆ ಅಷ್ಟೇ, ಇಲ್ಲಾನೆ ಕಾಣಿಸ್ತಿದೆ.
ಸೂಪರ್.
ಬೇಡ ಬೇಡ, ಏನಾಗಲ್ಲ ಅದು.
ಪ್ರಕೃತಿ ನೋಡು, ಪ್ರಕೃತಿ ಬಗ್ಗೆ ಎಷ್ಟೋ ಜನಕ್ಕೆ ಹೆಂಗೆ ಅಂತ ಗೊತ್ತಿಲ್ಲ. ನಮಗೂ ಕಾಳಜಿ ಇದೆ, ಆದ್ರೆ ಅದನ್ನ ಅತಿರೇಕಕ್ಕೆ ತಗೊಂಡೋಗಿದ್ದಾರೆ. ಅಂದ್ರೆ ಅವರೇ ಕಾಪಾಡೋದು, ಅವರೇ ಪ್ರಪಂಚ ಉಳಿಸ್ತಾ ಇರೋ ಥರ ಮಾತಾಡೋರು ಇದ್ದಾರೆ. ಅದೇ ಅವ್ರ ಪ್ರಕೃತಿನ ಮರ ಕಡಿದ್ಬಿಟ್ಟು ಅದೇ ಯಾವುದೋ ಲೇಔಟಲ್ಲಿ ಮನೆ ತಗೊಂಡ್ ಪರ್ಚೇಸ್ ಮಾಡಿರ್ತಾರೆ.
ಅದೇ ಪ್ರಪಂಚ ಎಂಡ್ ಆಗ್ಬೇಕಂದ್ರೆ ನಾನು ಒಂದೇ ಒಬ್ಬನೇ ಇರೋದು, ಎಲ್ಲ ಪ್ರಪಂಚಕ್ಕೆ ಉದ್ಧಾರ ಮಾಡೋದು ಬೀಟಲ್ಸ್.
ಅದು ಗೊತ್ತಾಗಲ್ಲ. ಅದೆಲ್ಲ ಒಂದ್ ಹೇಳ್ತೀನಿ ಕೇಳಿ, ಈ ಏನು ಹೇಳ್ತಾರಲ್ಲ ಅದು ಇದು ಕಮೆಂಟ್ಸ್ಗಳು ಹಾಕ್ತಾರೆ, ಮತ್ತೆ ಅವ್ರು ಇವ್ರು ಮಾತಾಡ್ತಾರಲ್ಲ, ಕಾಡಲ್ಲಿ ಮನೆ ಕಟ್ಟಕ್ಕಾಯ್ತಾ?
1 ಅವರ್ ಆಗುತ್ತೆ ವ್ಲಾಗು.
ಹೋಗ್ಲಿ, ಬ್ಯಾಂಬೂ ಹೌಸಲ್ಲಿ ಮನೆ ಕಟ್ತಾರಾ?
ಅಪ್ಲೋಡ್ ಆಗಲ್ಲ.
1 ಅವರ್ 1 ಅವರ್ ಆಗುತ್ತೆ ಅದು ವ್ಲಾಗು, 1 ಅವರ್ ಆಗುತ್ತೆ.
ಏನ್ ಬೇಕಾದ್ ಮಾತಾಡಿ.
ಆಯ್ತಾ? ಈಗ ಹೌದಲ್ಲ ಗುರು, ಇವರೆಲ್ಲ ಮಾತಾಡ್ತಾರಲ್ಲ ಗುರು, ಕಾಡಲ್ಲಿ ಹೋಗ್ಬಿಟ್ಟು ಬಿದಿರುಗಳು ಕಟ್ ಮಾಡ್ಕೊಂಡು ಬರೀ ಬೆಂಕಿ ಹಾಕೊಂಡು ಯಾಕೆ ಕಾಂಕ್ರೀಟಲ್ಲಿ ಬದುಕ್ತಾ ಇದ್ದೀರಾ? ಕಾಂಕ್ರೀಟ್ ನಾಡಲ್ಲಿ ಬದುಕ್ತಾ ಇದ್ದೀರಾ?
ಬಿದ್ರೂ ಕಟ್ ಮಾಡಂಗಿಲ್ಲ, ಗೊತ್ತಾ ನಿನ್ಗೆ ರೂಲ್ಸು?
ಮತ್ತೆ ಹಂಗಾರೆ ಏನು ಮಾಡೋಣ?
ಏನು ಮಾಡಂಗಿಲ್ಲ ನೀನು.
ಮನೆನೇ ಕಟ್ಟಂಗಿಲ್ಲ.
ಫ್ಲಾಶ್ ಹಾಕಿ, ಫ್ಲಾಶ್ ಫ್ಲಾಶ್.
ಇವರೆಲ್ಲ ಮಾತಾಡ್ತಾರಲ್ಲ, ಡೂಪ್ಲೆಕ್ಸ್ ಮೇಲೆ ಇರ್ತಾರೆ ಇವರೆಲ್ಲ.
ಏನದು, ಆಕಾಶವೇ ಹೊದಿಕೆ, ಭೂಮಿಯೇ ಹಾಸಿಗೆ.
ನೋಡು ಗುರು, ನಾನು ಸುಮ್ಮನೆ ಮಾತಾಡ್ತಿಲ್ಲ, ನಮಗೂ ಕಾಳಜಿ ಇದೆ, ಆದರೆ ಅವ್ರನ್ನ ಮಾತಾಡೋ ರೀತಿ ಬೇರೆ. ಇವ್ರು ಮಾತಾಡೋರೇನೆ ಒಂದು ಲೇಔಟಲ್ಲಿ ಯಾವುದೋ ಮರ ಕಡ್ದಿರೋ ಮನೇಲಿ ತಾನೇ ಇವರು ವಾಸ ಮಾಡಿರ್ತಾರೆ.
ಹೇಳ್ತಾರೆ ಏನ್. ಅಯ್ಯೋ, ಏನ್ ಗೊತ್ತಾ, ಫೇಮಸ್ ಆದ್ಮೇಲೆ ಎಲ್ಲ ಏನಾದ್ರು ಹಿಡಿತಾ ಇರ್ತಾರೆ, ಏನು ಮಾಡಕ್ಕಾಗಲ್ಲ.
ಹಾಂ, ಆಮೇಲೆ ಅವ್ರ ಮನೇಲಿ ಕಾರು ಬೈಕ್ ಇರಲ್ವಾ ಇವ್ರು ಮಾತಾಡೋರ್ ಮನೇಲಿ?
ಒಂದ್ ಹೆಸರು ಬಂದ್ಮೇಲೆ ಹೆಸರು
ನೇಚರ್ ಅಲ್ಲ ಈಗ ಹೇಳ್ತಾರೆ, ನಾನು ನಿಮ್ಗೆ
that's what
ಗಾಡಿ ಇಲ್ಲ, ಯಾವ ಮನೇಲಿ ಗಾಡಿ ಇಲ್ಲ ಈಗ.
ಕೇಳ್ತಾರದಪ್ಪ. ಅಲ್ಲ ಗುರು, ಈಗ ಮಾತಾಡ್ತಾರಲ್ಲ ಗುರು, ಅವ್ರ ಮನೇಲಿ ಯಾವ್ದು ಟೂ ವೀಲರ್ ಇಟ್ಕೊಂಡಿರಲ್ವಾ, ಕಾರ್ ಇಟ್ಟಿರಲ್ವಾ? ಹಾಗಾದ್ರೆ ನಡ್ಕೊಂಡು ಓಡಾಡ್ತೀರಾ?
ಅವ್ರು ಹೇಳ್ತಾರೆ ಇಲ್ಲ ಅಂತಾರೆ ಅವರು.
ನಿಮ್ಮ ಮಕ್ಳನ್ನ ಎಲ್ಲೋದಿಸ್ತಾ ಇದ್ದೀರಾ?
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ
ಅಲ್ಲ ನಿನ್ನಲ್ಲ ಕಣೋ, ಮಾತಾಡ್ತಾರಲ್ಲ ಗುರು.
ಅವರಾ?
ಒಂದ್ ಹೇಳ್ ಗೊತ್ತಾ, ಸಮಾಜ ಹೆಂಗ್ ಬದುಕ್ತದೆ ಹಂಗ್ ಬದ್ಕೊಂಡು ಹೋಗೋಣ.
ಅವರು
ಯಾಕಂದ್ರೆ ನಾವ್ ಏನು
ಹೌದು ಹುಲಿಯಾ,
ಕಾಣಿಸ್ತಾ ಇದೆ
ಮಾಡೋಕ್ಕಾಗಲ್ಲ, ನಾವು ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಒಳ್ಳೇದ್ ಮಾಡ್ಬೇಕಷ್ಟೇ ಹೊರ್ತು.
ಕಾಣಿಸ್ತಾ ಇದೆ.
ಹೌದು ಹುಲಿಯಾ,
ಆದ್ರೆ ಈ ಥರ ನಾನು ಏನಾದ್ರೂ ಇರ್ಲಿ, ಕಾಣಿಸ್ತೀನ ಬಿಡ್ತೀನ, ನನ್ನ ಮಾತು ಕೇಳಿಸ್ತಾ ಇದೆ ಕಣೋ, ನನ್ನ ಮಾತು ಅವ್ರಿಗೆ ಕೇಳಿಸ್ತಾ ಇದೆ.
ನನಗೆ ಕಾಣಿಸ್ತಾ ಇಲ್ವ ಸ್ವಾಮಿ? ನಾ ಮಾತೇನ ಶಾಸನ.
ಹಾ ಅಷ್ಟೇ, ಅವ್ನು ಬಿಡ ಪಕ್ಕಕ್ಕೆ.
ಹಾ,
ಹಾ ನೋಡು, ಬಟ್ ಆದ್ರೆ ಒಂದು ಏನು ಆಲೋಚನೆ ಮಾಡಲ್ಲ, ಹೆಂಗೊಂದಂಗೆ ಮಾತಾಡ್ತಾರೆ
ಇಲ್ಲಿ ವೇವ್ಸ್ ಹೆಂಗ್ ಬರ್ತಾ ಇದೆ?
ಎಲ್ಲಾರಲ್ಲಿ.
ಕಲ್ಕಿ ಬೈಲೋದ್ರು.
ಕಂಟಿನ್ಯೂಸ್ ಆಗಿ ಬಿಡ್ತಾವ್ರ ಅಷ್ಟೇ.
ಮಲ್ಲಿಗೆ ಮಲ್ಲಿಗೆ ನಿದ್ದೆ.
ಕಲ್ಕಿ ಅಂತೂ ಶೆಡ್ಡು ಸೂಪರ್ ಗುರು, ಒಳ್ಳೆ ಕ್ಯಾಂಪಿಂಗ್ ಲೊಕೆ ಆಯಿತು. ಅಷ್ಟೇ ಕ್ಲೀನ್ ಮಾಡಿ ಹೋಗ್ತಾ ಇದೀವಿ ನಾವು. ಈಗ ಒಂದು ರಾತ್ರಿ ಇಲ್ಲೇ ಮಲಗಿ, ಸೊ ಬೆಳಿಗ್ಗೆ ಒಂದು ಟಿಫನ್ ಮಾಡ್ಕೊಂಡು ಹೊರಡ್ತೀವಿ. ಈ ಒಂದು ಸುಂದರವಾದ ಚಂದ್ರನ ಜೊತೆ, ಈ ಒಂದು ಬ್ಯಾಕ್ ವಾಟರ್ ಜೊತೆಲಿ ಒಂದು ಒಳ್ಳೆ ಕ್ಯಾಂಪಿಂಗ್ ಎಂಡ್ ಮಾಡ್ತಾ ಇದ್ದೀವಿ.
ಆದ್ರೂ ಲೇಡೀಸ್
ಸೊ ಸೂಪರ್ ಆಗಿತ್ತು. ಎಲ್ಲ ಎಲ್ಲೆಲ್ಲಿ ಮಲಗಿದಾರೋ ಗೊತ್ತಿಲ್ಲ ನನಗೂ, ನೋಡ್ಬೇಕೆಲ್ಲ ಇಲ್ಲೇ ಇದ್ದಾರೆ, ಇನ್ನೊಂದು ಇಬ್ಬರು ಮಲಗಿದ್ದಾರೆ.
ಇದನ್ನೇ ಮೊನ್ನೆನೇ ತಿಂದಿದ್ದಣ
ಸೂಪರ್, ಓಕೆ.
ಇಲ್ಲಿ ಹೋದ್ಮೇಲೆ
ಕೊಡೋಗೋಗ್ತಿರಲ್ಲ. ಹ್ಮ್.
ಯಾವ್ದು?
ಓಕೆ, ಕಾಣಿಸ್ತಾ ಇಲ್ಲ ಅನ್ಸುತ್ತೆ ನಾನು ಏನು ಮಾತಾಡ್ತಾ ಇದ್ದೀನಿ ಅಂತ ನಿಮಗೆ, ಯಾಕಂದರೆ ನಾನು ಇರೋದೇ ಕಲರ್ ಕಪ್ಪು.
ಎಲ್ಲಿತ್ತು?
ಬಟ್ ಆದ್ರೂ ಹೇಳ್ತಾ ಇದ್ದೀನಿ, ವಾಯ್ಸ್ ಕೇಳಿಸ್ತಾ ಇದೆ ಅನ್ಸುತ್ತೆ.
ಬೇಕಾ?
ಗುಡ್ ನೈಟ್ ಆಯಿತಾ?
ಬೇಕಾ?
ಎಲ್ಲರೂ ನೀವು ಊಟ ಮಾಡಿ ಮಲ್ಕೊಳ್ಳಿ.
ಇನ್ನು ಎಲ್ಲ ಹೊಗೆನೆ ಹೊಡಿರಿ.
ಸೊ ಇಲ್ಲ ಟಿಫನ್ ಮಾಡ್ತಾ ಇದ್ದೀರೋ ಇಲ್ಲ ಊಟ ಮಾಡ್ತಾ ಇದ್ದೀರೋ ಏನೋ ಗೊತ್ತಿಲ್ಲ.
ಯಾವ್ದು ಎಣ್ಣೆ ಹೊಡೆದ್ರು ಯಾವ.
ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ, ಮತ್ತೊಂದು ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ.
ಗಿರಿ.